ಹಿಂಗಾರು ಹಂಗಾಮಿನ ಕಡಲೆ ಬೀಜ ಬಿತ್ತುವ ಸಲುವಾಗಿ ರೈತರು ಚಳ್ಳಕೆರೆಯ ಕಸಬಾ ರೈತ ಸಂಪರ್ಕ ಕೇಂದ್ರದ ಮುಂದೆ ಸಾಲುಗಟ್ಟಿ ನಿಂತಿರುವುದು ದೃಶ್ಯ ನೋಡಿದರೆ ರೈತರ ಪರಿಸ್ಥಿತಿ ಬಹಳ ಸಂಕಷ್ಟ. ಮಳೆ ಬಂದರೂ ಕಷ್ಟ, ಬರದ ಇದ್ದರೂ ಕಷ್ಟ, ಬೆಳೆ ಬಂದರೂ ಕಷ್ಟ, ಬರದಿದ್ರೂ ಕಷ್ಟ. ಪ್ರತಿಯೊಂದಕ್ಕೂ ರೈತರು ನಷ್ಟ ಅನುಭವಿಸುವುದು. ಶೇಂಗಾ ಕೈ ಕೊಡ್ತು, ಈರುಳ್ಳಿ ಕೈ ಕೊಡ್ತು, ತೊಗರಿನೂ ಕೈ ಕೊಡ್ತು. ಈಗ ಕಡಲೆ ಬೀಜ ಬಿತ್ತುವಲ್ಲಿ ಬೀಜಕ್ಕೋಸ್ಕರ ರೈತ ಸಂಪರ್ಕ ಕೇಂದ್ರದಲ್ಲಿ ದೊಡ್ಡ ಸರ್ತಿ ಸಾಲು. ಬೆಳಿಗ್ಗೆಯಿಂದಲೇ ಸರ್ತಿ ಸಾಲಿನಲ್ಲಿ ನಿಲ್ಲುವ ಪರಿಸ್ಥಿತಿ. ಎಂಥ ಗತಿ ಬಂತು ರೈತರಿಗೆ! ಸರಿಯಾದ ಬೀಜ ಕೊಡೋದಕ್ಕೂ ಆಗ್ತಾ ಇಲ್ಲ. ಮೇಲಾಧಿಕಾರಿಗಳು ರೈತರ ಪರಿಸ್ಥಿತಿ ಕಂಡು ಮತ್ತೊಂದು ಕೌಂಟರ್ ತೆರೆದು ರೈತಾಪಿ ವರ್ಗಕ್ಕೆ ಅನುಕೂಲ ಮಾಡುವಂತೆ ರೈತರು ಆಗ್ರಹಿಸಿದ್ದಾರೆ. ಕೃಷಿ ಅಧಿಕಾರಿಗಳು ತುರ್ತಾಗಿ ಗಮನ ಹರಿಸಿ ರೈತರಿಗೆ ಮತ್ತೊಂದು ಕೌಂಟರ್ನಲ್ಲಿ ಬೀಜವನ್ನು ವಿತರಿಸಲಿ ಎನ್ನುವುದು Kannada Ganga digital media ಒತ್ತಾಯ.